ಕೆ ಜಿ ಕೆ ಜಿ ಲೆಕ್ಕನಾ? ಹೆಂಗೆ ಕೆ ಜಿ?
ಹಾ ಎತ್ತೆ
ಅರವತ್ತು ರೂಪಾಯಿ ಕೆ ಜಿನಾ?
ನಾಲ್ಕು ಕಣ. ವಿಡಿಯೋ ಮಾಡ್ತಿದ್ದೀರಾ? ಮಾಡಿ ಮಾಡಿ.
ಅರವತ್ತು ರೂಪಾಯಿ ಕೆ ಜಿ.
ಹಾ, ಅರವತ್ತು ರೂಪಾಯಿ.
ಸುಮ ಸುಮಾರು ಒಂದು ಕಾಯಿ ಎಷ್ಟು ಕೆ ಜಿ ಇದು ಬರ್ಬೋದು?
ಇದು ಐನೂರು ಗ್ರಾಮ್ ಬರುತ್ತೆ.
ಅರ್ಧ ಕೆ ಜಿ ಬರುತ್ತೆ.
ಹಾ, ಅರ್ಧ ಕೆ ಜಿ.
ಹಾಂ ಹಾಂ
ಹಾ ಹಾ, ಬಿದಿರಕಾಯಿ ಅದು. ಅದು ವಾಪಸ್ ಒಂದು ಕೊಟ್ಟು ಕಳ್ಸಿರೋದು ನಿನಗೆ ಅಲ್ಲಿ. ಹಾ, ಏನಣ್ಣ,
ಹಾಂ
ಗುರು ಗುರುವಾರ ಸಂತೆಯಲ್ಲಿ ನೋಡಿ, ಪ್ರತಿ ಗುರುವಾರ.
ಹಾಂ ಪ್ರತಿ ಗುರುವಾರ ಸಂತೆ ನಡೆಯುತ್ತೆ. ಹಾಂ ಹಾಂ ಕರುನಾಡ ಕ್ರಿಯೇಷನ್, ಕರುನಾಡ ಕ್ರಿಯೇಷನ್
ಹಾ,
ಕರ್ನಾಟಕ ಕ್ರಿಯೇಷನ್.
ನೋಡಿ, ಪ್ರತಿ ಗುರುವಾರ ಸಂತೆ ನಡೆಯುತ್ತೆ. ಇಲ್ಲಿ ಕಾಯಿ ತೂಕದ ಲೆಕ್ಕದಲ್ಲಿ ಮಾರಾಟ ಮಾಡ್ತಾರೆ.
ವಾರಕ್ಕೊಂದ್ ಲೆಕ್ಕ.
ವಾರಕ್ಕೊಂದಿನ ಒಂದು ಕೆ ಜಿ ಕಾಯಿಗೆ ಅರವತ್ತು ರೂಪಾಯಿ ಅಂತೆ.
ವಾರಕ್ಕೊಂದ್ ದಿವಸ ಅರವತ್ತರಿಂದ ಎಪ್ಪತ್ತರವರೆಗೆ ಐತೆ.
ಅರವತ್ತರಿಂದ ಎಪ್ಪತ್ತರ ತನಕ.
ಹಾ, ಕರೆಕಾಯಿ.
ಹಾಂ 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 ಹಾಂ
ಅವ್ರನ್ನ ನಮ್ಮ ಅವ್ರನ್ನ ಸ್ವಲ್ಪ ಕಲಿಕೆ ಅವ್ರು ನಡೀರಿ, ಅವ್ರನ್ನ ಅವ್ರು ಮಾತಾಡ್ತಾರೆ ಅಲ್ಲ ಅಣ್ಣ.
ಅದು ನೋಡಿ ಇದು. ಹಾಂ ಹಾಂ
ಅವ್ರು ಇವ್ರು ಒಬ್ರು ಕುಡುಕ್ರು ಅಂತ ಇವ್ರು ನೋಡಿ, ಇವ್ರು ಜಾಸ್ತಿ ಕುಡಿತಾರೆ ಇವ್ರು.
ನೋಡಿ, ಅದು ನಲ್ವತ್ತೆರಡು ಕೆ ಜಿ ಬಂದಿದೆ.
ಅಣ್ಣ ಐದು
ನಲ್ವತ್ತು ಕೆ ಜಿ ಲೆಕ್ಕನ?
ಕಾಯಿ ಕಲಿಕೆ ಮಾತಾಡ.
ಹಾಂ ಹಾಂ ನೋಡಿ, ಅಲಸಂಡೆ ಕಾಯಿ ಬಂದಿದೆ ಗಂಡಸಿ ಸಂತೆಯಲ್ಲಿ. ಅಣ್ಣ, ಏನು ರೇಟ್ ಅಣ್ಣ?
ಹಣ ಇವತ್ತು ಐವತ್ತರಿಂದ ಐವತ್ತೇಳು ರೂಪಾಯಿ ಎಂಟು ರೂಪಾಯಿ ಖರೀದಿ ಮಾಡಿ ಕ್ವಾಲಿಟಿ ಮೇಲೆ ಮಾಡ್ತಿದ್ರೆ ಐವತ್ತೈದು ಐವತ್ತಾರು ಲಾಸ್ಟ್ ಮಾಡಿದ್ದಾರೆ.
ಏ ಐವತ್ತೈ ಐವತ್ತರಿಂದ ಐವತ್ತೈದು ಕಣ್ರಿ, ಐವತ್ತಾರು.
ಐವತ್ತರಿಂದ ಐವತ್ತಾರು ಕೆ ಜಿ.
ಹ್ಞೂ ಹ್ಞೂ ಐದು ಸಾವಿರದ ಆರುನೂರು ರೂಪಾಯಿ ಕ್ವಿಂಟಲು.
ಐವತ್ತರಿಂದ ಕೆ ಜಿ ಐವತ್ತರಿಂದ ಐವತ್ತಾರು ಲಾಸ್ಟ್ ಮಾಡಿದ್ದಾರೆ. ಐದು ಸಾವಿರದ ಆರುನೂರು ಮೀಡಿಯಮು ಕ್ವಾಲಿಟಿ ಮೇಲೆ
ಹಾಂ ಹಾಂ ಹಾಂ
ಕ್ವಾಲಿಟಿನೇ ಚೆನ್ನಾಗಿರ್ಬೇಕು.
ಆ ಥರ ಮಾಡ್ತಿದ್ದಾರೆ.
ಹಾಂ ಹಾಂ
ಆಮೇಲೆ ನಲ್ವತ್ತು ರೂಪಾಯಿ ಇದೆ ಕ್ವಾಲಿಟಿ.
ಹಾಂ ಹಾಂ
ಮೀಡಿಯಮ್ಮು ಕೆಲವು ಮಳೆ ನಿಂದರು ಕೌಟಾಗಿದೆ, ಎಲ್ಲ ಕೌಟ್ ಹಾಕ್ಬೇಕಾರೆ ಆಮೇಲೆ ಮಾಲ್ ಪದಾರ್ಥ ಇದ್ದಂಗೆ ಆ ಟೈಪ್ ಇದೆ.
ಹಾಂ ಮಾಲಿದ್ದಂಗೆ ಮಾಲಿದ್ದಂಗೆ. ಹಾಂ ಹಾಂ
ಒಳ್ಳೆ ಕ್ವಾಲಿಟಿ ಐವತ್ತಾರು ರೂಪಾಯಿವರೆಗೂ ಆಯ್ತು.
ಪ್ರತಿ ವಾರ ಇರುತ್ತಾ ಗುರುವಾರ?
ವಾರ ಅಂದ್ರೆ ಮುಂದುವಾರ ಎರಡು ರೂಪಾಯಿ ಜಾಸ್ತಿ ಆಗ್ಬೋದು ಅಥವಾ ಕಮ್ಮಿ ಆಗ್ಬೋದು, ಅದಷ್ಟೇ.
ಹಾಂ
ಅವತ್ತಿನ ವ್ಯವಹಾರ ಅವತ್ತು ಆ ಥರ ಬರುತ್ತದೆ.
ಹಾಂ ಹಾಂ ನೋಡಿ, ಅಲಸಂಡೆ ಕಾಳು ಸಾಕಷ್ಟು ಪ್ರಮಾಣದಲ್ಲಿ ಬಂದಿದೆ ಗಂಡಸಿ ಸಂತೆ ಇವತ್ತು. ಐವತ್ತರಿಂದ ಐವತ್ತಾರು ರೂಪಾಯಿ ಕೆ ಜಿ ಮಾರ್ತಾ ಇದ್ದಾರೆ. ಹೆಸರು ಹನುಮ ಹನುಮೇಗೌಡ.
ನಮ್ಮ ಹೆಸರು ಹನುಮೇಗೌಡ ಅಂತ ಸರ್.
ಅಲಿಯಾಸ್ ಬಾಬು.
ಇದು ಯಾವ ಸಂತೆ?
ಗಂಡಸಿ ಸಂತೆ ಸರ್,
ಗಂಡಸಿ ಸಂತೆ. ಪ್ರತಿ ವಾರ ನಡೆಯುತ್ತೆ.
ಪ್ರತಿ ವಾರ ನಡೀತು ಸರ್.
ಹಾಂ ಹಾಂ ಅಲಸಂಡೆ ಕಾಳು ಅದು ಏನು ರೇಟ್ ಅವು?
ಐವತ್ತೈದು ಸರ್.
ಐವತ್ತೈದು ಸಾವಿರ ಐವತ್ತೈದು ರೂಪಾಯಿ ಒಂದು ಕೆ ಜಿ. ಹಾಂ ಹಾಂ YouTube YouTube
YouTube channel YouTube channel.
ಅಣ್ಣ ಅಲಸಂಡೆ ಕಾಳು ಏನು ರೇಟ್ ಅಣ್ಣ?
ಓ ತವರ ಹೆಸರು ಕಾಳ ಏನ್ ನಾವು ಗಂಟು
ಐದು ಸಾವಿರದ ಐನೂರು ರೂಪಾಯಿ.
ಐದು ಸಾವಿರದ ಐನೂರು.
ಕೊಟ್ಕೊಡೋಣ ತಾಂಡು.
ಐವ ಹಾಂ, ಐವತ್ತರಿಂದ ಐವತ್ತೈದು ರೂಪಾಯಿ ಕೆ ಜಿ.
ಐದು ಸಾವಿರದಿಂದ ಐದು ಸಾವಿರದ ಐನೂರು ಅಣ್ಣ. ಹತ್ತು ರೂಪಾಯಿ ಗುಣಮ ಚಿಲ್ಲಣ. ಏನಮ್ಮ ಅಯ್ಯೋ ಮತ್ತೆ.
ಈಗ ಸಾಕಷ್ಟು ಬಂದಿದೆ ಇವತ್ತು ಅಲಸಂಡೆ ಕಾಳು ಅಲ್ವಾ? ಹಾಂ ಹಾಂ ನೀವು ನೋಡ್ಬೋದು ಗಂಡಸಿ ಸಂತೆಯಲ್ಲಿ ಪ್ರತಿಯೊಂದು ದಿನಸಿ ಐಟಮು ಸಿಗುತ್ತೆ ನೋಡಿ. ಹುಳ್ಳಿಕಾಳು, ತೊಗರಿಕಾಳು, ಹುಳ್ಳಿಕಾಳು, ಜೋಳ. ಅಣ್ಣ ಹೆಂಗಣ್ಣ ಜೋಳ? ನೋಡಿ ಹುಳ್ಳಿಕಾಳು, ಅವರೆಕಾಳು, ಅವರೆಕಾಳು, ತರಗಣಿ ಕಾಳು, ಹೆಸ್ರು ಕಾಳು ನೋಡಿ ಎಲ್ಲವೂ ಸಿಗುತ್ತೆ. ಬೇಳೆನೂ ಸಿಗುತ್ತೆ. ಹೆಂಗಣ್ಣ ಬೇಳೆ? ನೂರಿಪ್ಪತ್ತು. ಇದು ಜೋಳ ಹೆಂಗೆ? ಹಾಂ, ನಲ್ವತ್ತು ರೂಪಾಯಿ. ನೀವು ನೋಡ್ಬೋದು ನೋಡಿ, ಹುಳ್ಳಿಕಾಳು ಇದೆ ನೋಡಿ, ಬೇಳೆಕಾಳುಗಳೆಲ್ಲವೂ ಸಿಗ್ತವೆ. ಗಂಡಸಿ ಸಂತೆ ಪ್ರತಿ ಗುರುವಾರ ನಡೆಯುತ್ತೆ.
ಇದು ಚಟ್ನಿಗಳು ಏನು ರೇಟು?
ಹಾಂ,
ನಿಮ್ದೇನು?
ನಮ್ಮದು ವಿಡಿಯೋ.
ವಿಡಿಯೋನಾ?
ಡಿವೈಡ್ ಮಾಡು ಅಂತ ಹೇಳಿದ್ದೆ, ಒಂದ್ ಹಾಕ್ಬಿಡಿದವರು.
ಅಣ್ಣ ಹೆಂಗಣ್ಣ ಎಳ್ಳು?
ತೂಕ ತೂಕ
ಅಣ್ಣ ಎಳ್ಳು ಹೆಂಗೆ? ಎಳ್ಳು ನೂರ ಎಂಬತ್ತು ಕೆ ಜಿ.
ನೂರ ಎಂಬತ್ತು.
ಹಾಂ ಹಾಂ ನೋಡಿ, ಪ್ರತಿಯೊಂದು ಐಟಮು ಸಿಗುತ್ತೆ ಗಂಡಸಿ ಸಂತೆಯಲ್ಲಿ. ನೋಡಿ, ನೋಡ್ತಾ ಇರ್ಬೋದು, ಎಲ್ಲ ಐಟಮು ಇದ್ದಾವೆ. ಇಂಥದ್ದಿಲ್ಲ ಸಿಗಲ್ಲ ಅನ್ನಂಗಿಲ್ಲ.
ಅಣ್ಣ ಎಷ್ಟು ಹಾಕೋಣ? ಒಂದು ಕೆ ಜಿ ಹಾಕೋಣ.
ಅಣ್ಣ ಹೆಸ್ರು ಕಾಳು ಹೆಂಗಣ್ಣ? ತೊಂಬತ್ತು ರೂಪಾಯಿ ಕೆ ಜಿ. ನೋಡಿ, ತೊಂಬತ್ತು ರೂಪಾಯಿ ಕೆ ಜಿ ಹೇಳ್ತಾರೆ ಹೆಸ್ರು ಕಾಳು. ಗಂಡಸಿ ಸಂತೆ ಇವತ್ತು ಪ್ರತಿ ಗುರುವಾರ ನಡೆಯುತ್ತೆ. ನೋಡಿ, ಸಾಕಷ್ಟು ಪ್ರಮಾಣದಲ್ಲಿ ಅಲಸಂಡೆ ಕಾಳು ಬಂದಿದೆ ಇವತ್ತು. ನೋಡಿ, ನೋಡ್ತಾ ಇರ್ಬೋದು, ರಾಶಿನೇ ಇದೆ.
ಅಣ್ಣ ಹಳ್ಳೆಂಗಣ್ಣ? ಹಾಂ, ಐವತ್ತ್ಮೂರು ಅರವತ್ತ್ಮೂರು ರೂಪಾಯಿ ಕೆ ಜಿ. ಅಲಸಂಡೆ ಕಾಳು ಹೆಂಗೆ? ಐವತ್ತೈದು. ಇವ ಇವತ್ತು ಏನು ಭಾರಿ ಪ್ರಮಾಣದಲ್ಲಿ ಅಲಸಂಡೆ ಕಾಳು ಬಂದವಲ್ಲ, ಪೂರ್ತಿ ಅವೇ ಅವೇ ನೋಡಿ. ಹೊಂಗೆಕಾಯಿ ಹಂಗೆ? ಹೊಂಗೆಕಾಯಿ ನಲ್ವತ್ತು ರೂಪಾಯಿ. ರಾಗಿ ಏನು ರೇಟ್ ಐತೆ
ಆಮೇಲೆ ಮಾತಾಡಲ್ಲ ನೀನು.
ರೇಟು?
ರಾಗಿ ಮೂವತ್ತೈದು ರೂಪಾಯಿ ಐತಿ ಅಲ್ಲ.
ಮೂವತ್ತು ಮೂವತ್ತೈದು ರೂಪಾಯಿ.
ಮೂವತ್ತೈದು ರೂಪಾಯಿ. ಮಾತಾಡ್ತಂತ.
ಮೂರು ಮೂರುವರೆ ಸಾವಿರ
ಹಾಂ, ಮೂರುವರೆ ಸಾವಿರ.
ನೋಡಿ. ಇದು ಮೂ ಮೂರುವರೆ ಸಾವಿರ ಹೇಳ್ತಾವ್ರೆ ಕೆ ಜಿ, ಅಲ್ಲ ಕ್ವಿಂಟಲ್ಗೆ ಕೆ ಜಿ ಮೂವತ್ತೈದು ರೂಪಾಯಿ ಅಂತೆ ರಾಗಿ. ಗಂಡಸಿ ಸಂತೆ ಪ್ರತಿ ಗುರುವಾರ ನಡೆಯುತ್ತೆ. ಅಣ್ಣ ರಾಗಿ ಏನು ರೇಟ್ ಅಣ್ಣ? ಮೂವತ್ತೈದು ರೂಪಾಯಿ. ಅಲಸಂಡೆ ಕಾಳು ಅಲಸಂಡೆ ಕಾಳೇನು ಅಣ್ಣ? ರಾಗಿ ಏನು ರೇಟ್ ಅಣ್ಣ? ನಾಲ್ಕು ಸಾವಿರದ ನೂರು ರೂಪಾಯಿ ಕ್ವಿಂಟಾಲು. ನಾನ್ನೂರ ಹತ್ತು ರೂಪಾಯಿ ಕೆ ಜಿ. ಅಲ್ಲಿ ನಲ್ವತ್ತು ನಲ್ವತ್ತೊಂದು ರೂಪಾಯಿ ಕೆ ಜಿ. ಹಾಂ ಹಾಂ
ಹಾಕಿರ್ತೇನೆ ನಾನು ನಲ್ವತ್ತೈದಕ್ಕೆ ಐವತ್ತು ಐವತ್ತು ಮಾಡಿ.
ನೋಡಿ, ನಲ್ವತ್ತೊಂದು ರೂಪಾಯಿ ಕೆ ಜಿ ಅಂತೆ ಇದು.
ಅದು ಕಡಿಮೆ ಇರುತ್ತೆ, ಇದು ಕೆಂಪು ರಾಗಿ.
ಯಾವುದು ಇದು? ಕೆಂಪು ರಾಗಿನಾ?
ಹಾ, ನಲವತ್ತೊಂದು ನಲವತ್ತೊಂದು ಹ್ಮ್ ಇದು ಒಂದು ಮೂರುವರೆ ಇರುತ್ತೆ, ಮೂರು ಆರ್ನೂರು,
ಇದೆಷ್ಟಿದು? ನಾಲ್ಕುನೂರು ನಲ್ವತ್ತೊಂದು. ಇದು ಮೂರುವರೆ. ಹಾಂ ಹಾಂ,
ಮೂರು ಮೂರು ಆರ್ನೂರು ತನಕ ಇರುತ್ತೆ.
ಮೂರರ ಮೇಲೆ.
ಹಾ.
ಹಾಂ ಹಾಂ.
ಅಯ್ಯೋ, ಅದ್ಯಾವ ಕಿತ್ಕೊಂಡಿತ್ತು ರಾತ್ರಿ. ಯಾತ ಕಿತ್ಕೊಂಡಪ್ಪ
ಸರ್ ಈ ಕಡೆ ಎಲ್ಲ ಒಂಚೂರು ಮಾಡಿ ಸರ್.
ಇವನ ಇವನ ಕೊಟ್ಟ ಅಲ್ಲಿ ನನ್ನ ಹೆಸರು ಹೊಡಿತಿದ್ರು.
ಅಣ್ಣ, ಏನು ರೇಟ್ ಐತಿ ಇವತ್ತು?
ಅದೇ ಜೋಳ ಎರಡು.
ಇವತ್ತು ಇಪ್ಪತ್ತ ಇದು ಇಪ್ಪತ್ತಾರು, ಇದು ಇಪ್ಪತ್ತೇಳು, ಇದು ಇಪ್ಪತ್ತೆಂಟು.
ಇದು ಇಪ್ಪತ್ತಾರ, ಇದು ಇದು ಇಪ್ಪತ್ತೇಳು, ಅದು ಇಪ್ಪತ್ತೆಂಟು.
ಹಾ, ಇದು ಇಪ್ಪತ್ತೇಳು, ಇದು ಇಪ್ಪತ್ತೆಂಟು.
ಪ್ರತಿ ವಾರ ಇರುತ್ತಲ್ವ ಸಂತೆ?
ಹಾಂ ಸಂತ.
ಹಾ, ಪ್ರತಿ ವಾರ,
ಹಾಂ,
ಪ್ರತಿ ಗುರುವಾರ.
ಪ್ರತಿ ಗುರುವಾರ.
ಕಾಯ ಕಾಯಮ್ಮ.
ಏ ಸ್ವಾಮಿನ, ನಾನು ಕಾಲ್ ಮಾಡಿಲ್ವ ಅಂತಾನೆ. ಕಾಲ್ ಆನಂದ್.
ನೋಡಿ, ದಿನಪಳ ದಿನ ಬಳಕೆ ವಸ್ತುಗಳು ರೈತರಿಗೆ ಬೇಕಾಗಿದ್ದು ಪ್ರತಿ ಗುರುವಾರ ಗಂಡಸಿ ಸಂತೆಯಲ್ಲಿ ಇವೆಲ್ಲ ಐಟಮ್ಗಳು ಸಿಗ್ತವೆ. ಅಣ್ಣ, ಯಾವರಣ್ಣ?
ಚನ್ನಪಟ್ಟಣ.
ಚನ್ನಪಟ್ಟಣ. ಪ್ರತಿ ವಾರ ವಾರ ಬರ್ತಾ ಇರ್ತೀರಾ?
ಹಾ, ವಾರ ವಾರ.
ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಗಣಸಿ ಒಂದು ಮಾಡ್ತೀವಿ, ಚನ್ನಪಟ್ಟಣ, ಹೊಳೆನರಸೀಪುರ, ಕಾರಹಳ್ಳಿ.
ಹಾಂ ಹಾಂ ಹಾಂ. ನಿಮ್ಮಲ್ಲಿ ಎಲ್ಲ ಐಟಮು ಸಿಗ್ತವೆ.
ಯಾವ ಟಿ ಸರ್ ಇದು?
YouTube.
YouTube channel ಇಲ್ಲ.
ಅಣ್ಣ.
ಅದು ಗಾಡಿಗೆ ಅದರಲ್ಲಿ ಇನ್ನೊಂದು ಆಮೇಲೆ ಇನ್ನೂರು ಇನ್ನೂರತ್ತು.
ಅಣ್ಣ, ಮೆಣ್ಸಿನ್ಕಾಯಿ ಹೆಂಗಣ್ಣ?
ಯಾವುದು
ಮೆಣ್ಸಿನ್ಕಾಯಿ ಹೆಂಗಣ್ಣ?
ಸರ್? ಇದು ಗುಂಟೂರು ಸರ್, ಇದು ಗುಂಟೂರು.
ಗುಂಟೂರು. ಹಾಂ, ಇದು ಖಾರ.
ಅದು ಖಾರ ಸರ್, ಇದು ಹಾ ಖಾರ, ಫುಲ್ ಖಾರ ಅದು ಸರ್.
ಹಾಂ ಹಾಂ
ಅದು ಕಾಲ್ ಕೆಜಿ ಐವತ್ತು, ಅರ್ಧ ನೂರು.
ಹಾಂ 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 ಹಾಂ.
ಕೆಜಿ ತಗೊಂಡ್ರೆ ನೂರ ಎಪ್ಪತ್ತು ಹಾಕ್ತೀನಿ. ಇದು ನೂರ ಮೂವತ್ತು, ಅದು ನೂರ ಇಪ್ಪತ್ತು.
ಇದು ನೂರ ಮೂವತ್ತು ರೂಪಾಯಿ ಕೆ ಜಿ.
ಗುಂಟೂರು, ಗುಂಟೂರು ಅದು ಗುಂಟೂರು ನೂರ ಇಪ್ಪತ್ತು.
ಗುಂಟೂರು. ಇದು ಗುಂಟೂರು ನೂರಿಪ್ಪತ್ತು.
ಅದು ಮೀಡಿಯಂ ಸ್ವಲ್ಪ
ಹಾಂ, ಮೀಡಿಯಮ್ ಬರುತ್ತೆ. ಆ ಕಡೆದು
ಯಾವ ಸರ್? ಅದು ವೈಷ್ಣವಿ ಅಂತ ಸರ್.
ವೈಟ್ ವೈಟ್.
ಅದು ಅದ್ ತಗೊಂಡ್ರೆ ಖಾರದ ಹಾಕಂಗಿಲ್ಲ.
ಹಾಂ ಹಾಂ
ಕೆಲವರು ಅದನ್ನು ತಗೊಂಡು ಖಾರದ ಹಾಕ್ತಾರೆ.
ಹಾಂ
ಅದ್ ತಗೊಂಡ್ರೆ ಖಾರ ಮೆಣಸಿ ಹಾಕಂಗಿಲ್ಲ. ಅದ್ ತಗೊಂಡ್ರೆ ಬ್ಯಾಡಿಗೆ ಹಾಕಬೇಕು ಸರ್.
ಹಾಂ ಹಾಂ ಹಾಂ
ಬ್ಯಾಡಿಗೆ ಮಾತ್ರ ಎರಡ್ ಕೆಜಿ ಮೂರ್ ಕೆಜಿ ತಗೊಂಡ್ರೆ ಅರ್ಧ ಕೆಜಿ ಬ್ಯಾಡಿಗೆ ಹಾಕೋಬೇಕು. ಅದು ಇನ್ನೇನು ಹಾಕ್ಬಾರ್ದು.
ಹಾಂ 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 ಹಾಂ. ವಾರ ವಾರ ಇರ್ತೀರಾ?
ವಾರ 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 ಸರ್, ಗುರು ಗುರುವಾರ ವಾರ ವಾರ ಇರ್ತೀವಿ ಸರ್.
ಹಾಂ ಹಾಂ ಹಾಂ.
ನೂರ ಹತ್ತು.
ನೂರ ಹತ್ತು ರೂಪಾಯಿ ಕೆ ಜಿ. ಇದು ನೂರ ಮೂವತ್ತು. ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್. ಹ್ಞೂ ಹ್ಞೂ.
ಅಣ್ಣ, ನಿಮ್ಮ ಚಾನಲ್ ಹೆಸರು?
ಕರುನಾಡ. ಅಣ್ಣ, ಏನಣ್ಣ ರೇಟು?
ನೂರ ಮೂವತ್ತು ರೂಪಾಯಿ ಅಣ್ಣ.
ನೂರ ಮೂವತ್ತು ರೂಪಾಯಿ. ಯಾವುದಿದು?
ಗುಂಟೂರು.
ಗುಂಟೂರು. ಇದು?
ಅದು ತೇಜ ಖಾರ.
ಇದಕ್ಕೆಷ್ಟು?
ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು ರೂಪಾಯಿ ಕೆ ಜಿ. ಅದು?
ಅದು ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು ರೂಪಾಯಿ. ಅವು?
ಬ್ಯಾಡಿಗೆಲ್ಲ ಇನ್ನೂರು ಮುನ್ನೂರು.
ಬ್ಯಾಡಿಗೆ ಇನ್ನೂರು ಮುನ್ನೂರು. ಪ್ರತಿ ವಾರ ಗುರುವಾರ ಇರುತ್ತಾ? ಪ್ರತಿ ಗುರುವಾರ ಇರುತ್ತೆ.
ಪ್ರತಿ ಗುರುವಾರ.
ಹಾಂ ಹಾಂ.
ನೂರ ಐದು ರೂಪಾಯಿ ಕೊಡು, ನೂರ ಹತ್ತು ಮಾಡ್ತಾ ಇದೀನಿ.
ಅಣ್ಣ, ಏನು ರೇಟು? ನೂರಿಪ್ಪತ್ತು. ಅದು?
ನೂರ ಅರವತ್ತು.
ನೂರ ಅರವತ್ತು. ಇದು?
ನೂರ ಅರವತ್ತು.
ನೂರ ಅರವತ್ತು. ಇದು ಯಾವುದಿದು?
ಗುಂಟೂರು.
ಗುಂಟೂರು. ಹಾಂ ಹಾಂ. ಅದು ಬೆಳಗ್ಗೆ?
ಕಾಲು ಕೆ ಜಿ ಎಂಬತ್ತು.
ಕಾಲು ಕೆ ಜಿ ಎಂಬತ್ತು. ಹಾಂ ಹಾಂ. ಪ್ರತಿ ವಾರ ಇರುತ್ತೆ? ಪ್ರತಿ ಗುರುವಾರ.
ಏನು
ಟಿವಿಯವರು
ರೇಟ್ ಹಾಕ್ತಾರ ಧಾರಣೆ.
ರೇಟ್ ಜಾಸ್ತಿ ಮಾಡ್ರೆ ಒಂದ್ ಸ್ವಲ್ಪ ನಿಮ್ ಕಡೆಯಿಂದ ಕಡಿಮೆ ಆದಷ್ಟು ರೈತರಿಗೆ ಕೊಡ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದೀವಿ. ನೀವು ಒಂದ್ ಮಾತು ಹೇಳಿ
ಆಯ್ತು ಆಯ್ತು.
ಅದಿಟ್ಲ.
ಬಿಡ್ರಿ.
ಅಣ್ಣ, ಮೀನು ಏನು ರೇಟ್ ಅಣ್ಣ?
ಮೀನು ಐವತ್ತು ಗ್ರಾಮ್ ನಲ್ವತ್ತು.
ಐವತ್ತು ಗ್ರಾಮ್ ನಲ್ವತ್ತು. ಯಾವುದಿದು?
ಅದು ಸಸ್ಲು.
ಸಸ್ಲು. ಇದು?
ಅದು ಸಸ್ಲು.
ಇದು?
ಅದು ಸೀಂದಿ.
ಇದಕ್ಕೇನು ರೇಟು?
ಇದು ಪಾವ್ ನಲ್ವತ್ತು.
ಪಾವು ನಲ್ವತ್ತು. ಇದು?
ಇದು ನಲ್ವತ್ತು.
ಇದು ಪಾವು ನಲ್ವತ್ತು. ಇದು?
ಐವತ್ತು ಗ್ರಾಮ್ ನಲ್ವತ್ತು.
ಐವತ್ತು ಗ್ರಾಮ್ ನಲ್ವತ್ತು. ಹಸಿ ಮೀನು ಅದು?
ಹಾಂ.
ಅದು?
ಅದು ಮಳ್ಳಿ ಮೀನು ಐವತ್ತು ಗ್ರಾಮ್ ನಲ್ವತ್ತು.
ಐವತ್ತು ಗ್ರಾಮ್ ನಲ್ವತ್ತು. ಯಾವ ಊರು ನಿಮ್ಮದು?
ನಮ್ಮದು ಬಾಗೂರು.
ಬಾಗ್ಲೂರು. ಅದಕ್ಕೇನು ರೇಟು?
ಎಲ್ಲ ಅಷ್ಟೇ.
ಎಲ್ಲ ಅಷ್ಟೇ. ಹಾಂ ಹಾಂ.
ಸೌತೆಕಾಯಿ ಐವತ್ತು ರೂಪಾಯಿ ನಾಲ್ಕು.
ಐವತ್ತು ರೂಪಾಯಿ ನಾಲ್ಕು ಸೌತೆಕಾಯಿ.
ವಾ, ಫೇಮಸ್ ಆಗ್ತೀವಿ ಇನ್ನ. ವಾ.
ಬೇಡವಾ? ಮುಖ ಹಿಡಿಯಲ್ಲ. ಇದು ರೇಟ್ ಕೇಳ್ತೀನಿ. ಏನು ರೇಟು? ನಲ್ವತ್ತು ರೂಪಾಯಿ. ಇದು? ಅದು ಇದು ಪಾವು ನಲ್ವತ್ತು. ಇದು? ಅದು ನಲ್ವತ್ತು. ಇದು ಎಲ್ಲ ನಲ್ವತ್ತೇ.
ಟಿವಿ.
ಇದಕ್ಕೇನು ರೇಟು? ಕಾಲು ಕೆ ಜಿ ಎಂಬತ್ತು. ಇದು?
ಟಿವಿಲಿ ಬರ್ತಾರೆ ಮೇಡಮ್.
ಇದು ಇದು ಕಾಲು ಕೆ ಜಿ ಅರವತ್ತಾ? ಎಪ್ಪತ್ತು. ಅವು? ಅದು ಎಂಬತ್ತಾ? ಕಾಲು ಕೆ ಜಿ. ಎಲ್ಲ ಎಲ್ಲಿಂದ ತಗೊಂಬತ್ತೀರಾ? ಹಾಂ, ಚಿಕ್ಕಮಗಳೂರು ಹೊಸಪೇಟೆಯಿಂದ.
ಹೊಸಪೇಟೆ, ಚಿಕ್ಕಮಗಳೂರು ಸಿಗೋದೆಲ್ಲ.